ChiaSeeds ಬಳಸಿ ಮುಖದ ಅಂದ ಹೆಚ್ಚಿಸಿಕೊಳ್ಳುವುದು ಹೇಗೆ? ನೋಡೋಣ ಬನ್ನಿ. ಚಿಯಾ ಬೀಜಗಳು ತನ್ನ ತೂಕಕ್ಕಿಂತ 10 ಪಟ್ಟು ನೀರನ್ನ ಹೀರಿಕೊಳ್ಳುತ್ತೆ. ಇದು ನಿಮ್ಮ ಚರ್ಮವನ್ನ ಹೈಡ್ರೇಟ್ ಆಗಿ ಇಡುತ್ತೆ. ಇದರಲ್ಲಿರುವ ಓಮೆಗಾ-3 ಫ್ಯಾಟಿ ಆಸಿಡ್ ಚರ್ಮದ ಉರಿಯೂತವನ್ನ ಕಡಿಮೆ ಮಾಡಿ ಚರ್ಮಕ್ಕೆ ಮೃದುತ್ವವನ್ನ ನೀಡುತ್ತದೆ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ನೆರಿಗೆಗಳನ್ನ ತಡೆದು ಮುಖವು ಯಂಗಾಗಿ ಕಾಣುವಂತೆ ಮಾಡುತ್ತೆ. ಚರ್ಮದ ಹೊರ ಪದರವನ್ನ ಬಲಪಡಿಸಿ ಮಾಲಿನ್ಯದಿಂದ ಚರ್ಮಕ್ಕಾಗುವ ಹಾನಿಯನ್ನ ಇದು ತಪ್ಪಿಸುತ್ತೆ. ಇದರಲ್ಲಿರುವ ಜಿಂಕ್ ಅಂಶವು ಮೊಡವೆಗಳನ್ನ ಉಂಟು ಮಾಡುವ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡುತ್ತದೆ. ಚಿಯಾ ಬೀಜಗಳು ಸೂರ್ಯನ ಯುವಿ ಕಿರಣಗಳಿಂದ ಚರ್ಮಕ್ಕಾಗುವ ಹಾನಿಯನ್ನ ಸರಿಪಡಿಸಲು ಸಹಾಯ ಮಾಡುತ್ತೆ. ರಕ್ತ ಪರಿಚಲನೆಯನ್ನ ಸುಧಾರಿಸುವ ಮೂಲಕ ನಿಮ್ಮ ಮುಖಕ್ಕೆ ನೈಸರ್ಗಿಕ ಹೊಳಪನ್ನ ನೀಡುತ್ತೆ. ಇದು ಚರ್ಮದಲ್ಲಿ ಕಾಲಜನ್ ಉತ್ಪಾದನೆಯನ್ನ ಹೆಚ್ಚಿಸಿ ಚರ್ಮವು ಸಡಿಲವಾಗದಂತೆ ಕಾಪಾಡುತ್ತೆ. ಚಿಯಾ ಬೀಜವನ್ನ ನೀರು ಅಥವಾ ಸ್ಮೂತಿಯಲ್ಲಿ ಹಾಕಿ ಸೇವಿಸಿ ಅಥವಾ ಫೇಸ್ ಮಾಸ್ಕ್ ಆಗಿ ಬಳಸಿ ಅಂದವನ್ನ ಹೆಚ್ಚಿಸಿಕೊಳ್ಳಿ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Siri TV.